ಮನಸೇ ನಿನ್ನದು ಮರೆಯೋ ಮಾತೆಲ್ಲಿದೆ 14ನೇ ಸಂಚಿಕೆ. ಕಾಲೇಜ್ನಲ್ಲಿ ಅಕ್ಕಪಕ್ಕ ಓಡಾಡಿದ್ರೆ, ಎದುರು ಬಂದ್ರೆ ಹೇಗೋ ಸಹಿಸ್ಕೊಂಡು ಸುಮ್ಮನೆ ಇದ್ದೆ. ಆದರೆ ಇವತ್ತು ನೀನಾಗೇ ಇಷ್ಟು ಹತ್ರ ಬಂದ್ರೆ ನನ್ನ ಹೃದಯ ಹೆಂಗ್ ತಡೆಯುತ್ತೆ? ಪಾಪ ಅಲ್ವೇನೆ ಅದು? ನನ್ನ ಮೇಲೆ ಸ್ವಲ್ಪ ಕರುಣೆ ತೋರಿಸು. ಇನ್ನು ಯಾವಾಗ ನೀನಾಗೆ ಬಂದು ಹೇಳ್ತೀಯಾ ನಾನಂದ್ರೆ ನಿನಗಿಷ್ಟ ಅಂತ? ಜಾಸ್ತಿ ಕಾಯಿಸ್ಬೇಡ್ವೆ, ಇಷ್ಟು ದಿನ ನೀನು ಕಾಯಿಸಿದ್ದಕ್ಕೆ ಶಿಕ್ಷೆ ಎನ್ನುತ್ತಾ ಅವಳ ತುಟಿಯ ಹತ್ತಿರ ಬಂದಾಗ ಅವನ ಒದ್ದೆ ಕೂದಲಿನ ಎರಡು ಹನಿಗಳು ಅವಳ ತುಟಿಯ ಮೇಲೆ ಬೀಳಲು ಮಧು ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡು ಮುಖ ಒಡ್ಡಿ ಏದುಸಿರು ಬಿಡುತ್ತಾ ನಿಂತು ಬಿಟ್ಟಳು. ಸೂರ್ಯ ಅವಳ ಅಂದವನ್ನು ಒಮ್ಮೆ ಕಣ್ತುಂಬ ತುಂಬಿಕೊಂಡು ತನ್ನ ರೂಮ್ಗೆ ಓಡಿಬಿಟ್ಟ, ಅವನಮ್ಮನಿಗೆ ಕಾಣದ ಹಾಗೆ. ಅವಳಿನ್ನೂ ಅದೇ ಸ್ಥಿತಿಯಲ್ಲಿದ್ದಳು. ಕೆಲ ಕ್ಷಣಗಳ ಬಳಿಕ ಕಣ್ಣು ನಿಧಾನವಾಗಿ ಬಿಟ್ಟಾಗ ಎದುರಿಗೆ ಸೂರ್ಯ ಕಾಣದೇ ಇದ್ದಿದ್ದು ನೋಡಿ ನಿಟ್ಟುಸಿರು ಬಿಟ್ಟು ಇದೇನು ಕನಸಾ ನನಸಾ ಎಂಬ ಗೊಂದಲವಾಯಿತು. ಆದರೆ ಅವಳ ತುಟಿಯ ಮೇಲಿನ ನೀರ ಬಿಂದುಗಳೇ ಸಾಕ್ಷಿ ಇದು ಕನಸಲ್ಲವೆನ್ನೋಕೆ. ಏರಿಳಿಯುತ್ತಿದ್ದ ತನ್ನ ಉಸಿರನ್ನು ಸಾವಧಾನಿಸಿಕೊಂಡು, ಯಪ್ಪ ಏನು ಹುಡುಗನೋ ಏನೋ, ಒಂದು ಕ್ಷಣ ಹೃದಯ ಬಾಯಿಗೆ ಬಂದ ಹಾಗಿತ್ತು ಎಂದುಕೊಳ್ಳುತ್ತಾ ಫ್ರೆಶ್ ಆಗಿ ಹಾಲಿಗೆ ಬಂದಳು. ಸೂರ್ಯನ ಪರಿಸ್ಥಿತಿಯೂ ಹಾಗೆಯೇ. ಬರೀ ಮೈಯಲ್ಲಿ ಇದ್ದವನು ಒಂದು ಬಾರಿ ಕನ್ನಡಿಯಲ್ಲಿ ನೋಡಿಕೊಂಡು, ಛೀ ನಾಚಿಕೆ ಇಲ್ದವನೇ, ಅವಳನ್ನು ನೋಡಿದ್ರೆ ಕೋತಿಗೆ ಹೆಂಡ ಕುಡ್ಸದ ಹಾಗಾಡ್ತೀಯಲ್ಲೋ ಎಂದು ತನ್ನನ್ನೇ ತಾನು ಬೈದುಕೊಂಡು ಬಟ್ಟೆ ಹಾಕಿಕೊಂಡು ಕೆಳಗೆ ಮಧು ಇರುವಲ್ಲಿಗೆ ಬಂದನು. ಮಾ ಮಾ, ಅದೇ ಆ ಕೆಲ್ಸದ ಹುಡುಗಿ ಬಂದಿದೆ ನೋಡಿದ್ಯಾ ಎಂದು ಕೂಗಲು ಸೂರ್ಯನ ಮುಖವನ್ನೊಮ್ಮೆ ದುರುಗುಟ್ಟಿ ನೋಡಿದಳು ಮಧು. ತೇಜ, ಸಾಕು, ಇನ್ಮೇಲೆ ಹಾಗೆಲ್ಲ ಅನ್ಬೇಡ. ಇವಳೆಲ್ಲಿ ಸಿಕ್ಲು ನಿಂಗೆ ಗೊತ್ತಿರದಂತೆ ಕೇಳಿದ. ಗಿಫ್ಟ್ ಶಾಪಲ್ಲಿ ಕಣೋ, ಅವಳು ಅದೇನೋ ಗಿಫ್ಟ್ ತಗೊಳ್ತಾ ಇದ್ಲು, ನಾನು ಹಾಗೆ ಮನೆ ಕರ್ಕೊಂಡು ಬಂದೆ. ಒಳ್ಳೆ ಕೆಲಸ ಮಾಡಿದೆ, ಹೇಗಿದ್ರು ಇವತ್ತು ಸಂಡೇ, ಮನೇಲಿ ಕೆಲಸ ಬೇರೆ ಜಾಸ್ತಿ ಇರುತ್ತೆ. ತೇಜ, ಸಾಕ್ ಮಾಡು ಹುಡುಗಾಟ, ಮೆಲ್ಲನೆ ಗದರಿದರು. ಎಲ್ರು ಮಾತಾಡ್ತಾ ಕೆಲಸ ಮಾಡಬಹುದು ಅಂತ ಹೇಳೋಕ್ ಬಂದೆಮ್ಮ ಎಂದ. ಇದಕ್ಕೇನು ಕಮ್ಮಿ ಇಲ್ಲ, ನೀವಿಬ್ರು ಮಾತಾಡ್ತಾ ಇರಿ, ನಾನು ಅಡುಗೆ ಮಾಡ್ತೀನಿ, ಎಲ್ರೂ ಒಟ್ಟಿಗೆ ಕೂತು ಊಟ ಮಾಡೋಣ. ದಿನಾಲು ಇಬ್ರಿಗೆ ಬೋರು ಮಧು ಊಟ ಮಾಡೋಕೆ, ಯಾರಾದ್ರೂ ಒಬ್ರು ಹೆಚ್ಚಿಗಿದ್ರೆ ಒಂದ್ ನಾಲ್ಕು ತುತ್ತು ಜಾಸ್ತಿ ಸೇರುತ್ತೆ. ಇರಿ ಆಂಟಿ, ನಾನು ನಿಮ್ ಜೊತೆ ಬಂದು ಹೆಲ್ಪ್ ಮಾಡ್ತೀನಿ. ಇಲ್ಲಿದ್ರೆ ಇವನೇನಾದ್ರೂ ಒಂದ್ ತರಲೆ ಮಾಡ್ತಾನೆ ಎಂದು ಅರಿತು ಹೇಳಿದಳು. ಅಯ್ಯೋ ಬೇಡ ಮಧು, ನೀನು ಅವನು ಮಾತಾಡ್ತಾ ಇರಿ, ಅರ್ಧ ಗಂಟೆ ಅಷ್ಟೇ ಆಗ್ಬಿಡುತ್ತೆ ಎಂದು ಅಡುಗೆ ಮನೆಗೆ ಹೋದರು. ಇವರು ಮಾತನಾಡಿಕೊಂಡು ಬೇಗ ಒಂದು ನಿರ್ಧಾರ ಮಾಡಲಿ ಎಂಬುದು ಅವರ ಆಸೆಯಾಗಿತ್ತು. ನಿನಗೆ ಹೆಲ್ಪ್ ಮಾಡೋಕ್ ಬೇರೆ ಬರುತ್ತೇನೆ? ಸೂರ್ಯ ಕೇಳ್ದ. ಅಮ್ಮನಿಗೆ ಹೆಲ್ಪ್ ಮಾಡಿ ಅಭ್ಯಾಸ ಇದೆ, ತರಕಾರಿ ಕಟ್ ಮಾಡೋಕ್ ಬರುತ್ತೆ. ಹಾಗಿದ್ರೆ ನೀನ್ ಹೆಲ್ಪ್ ಮಾಡೋದೆಲ್ಲ ಬೇಡ, ನೀನ್ ತರಕಾರಿ ಕಟ್ ಮಾಡುವಾಗ ಬೆರಳು ಕೊಯ್ಕೊಳ್ಳೋದು, ಅದನ್ನ ನೋಡಿ ನನಗೆ ನೋವಾಗೋದು, ಅದಕ್ಕೆ ನಾನು ಮುಲಾಮ್ ಹಚ್ಚೋದು ಬೇಡವೇ ಬೇಡ. ರೀ, ನಿಮಗೆ ಬೇರೆ ಮಾತೇ ಬರಲ್ವಾ? ಮಧು, ನೀನ್ ರೀ ಅಂತ ಕರೆದಾಗ್ಲೆಲ್ಲ ಹೆಂಡ್ತಿ ಗಂಡನೇ ಕರೆದ ಹಾಗೆ ಅನ್ಸುತ್ತೆ ನನಗೆ, ಪ್ಲೀಸ್ ಸೂರ್ಯ ಅನ್ನೋ ಸಾಕು ಎಂದ. ಇವಳಿಗೆ ಕೋಪ ಉಕ್ಕಿ ಬಂತು. ನನಗೆ ಹಾಗೆಲ್ಲ ಗುರ್ತು ಪರಿಚಯ ಇಲ್ಲದೆ ಇರೋರನ್ನ ಹೆಸರಿಟ್ಟು ಕರೆಯೋಲ್ಲ ಎಂದಳು.
ಏನೋ ಗುರುತು ಪರಿಚಯನ? ತೆಗೆದು ಒಂದು ಬಾರಿಸಿದ್ರೆ ಹೆಂಗಿರುತ್ತೆ? ಒಂದ್ಸಾರಿ ಮನೆಗೆ ಬಂದಿದ್ಯಾ, ದಿನ ಕಾಲೇಜ್ನಲ್ಲಿ ಈ ಹ್ಯಾಂಡ್ಸಮ್ ಮುಖ ನೋಡಿರ್ತೀಯ, ಅಲ್ಲದೆ ಇಡೀ ಒಂದಿನ ನನ್ನ ಜೊತೆ ಡೇಟಿಂಗ್ ಬೇರೆ ಮಾಡಿದ್ಯಾ, ಗುರುತು ಪರಿಚಯ ಬೇಕಂತೆ ಇವಳಿಗೆ ಎಂದ. ಆದ್ರೂ ನನಗೆ ನೀವು ಹತ್ರದವರು ಅನ್ನಿಸ್ತಾ ಇಲ್ಲ ಎಂದ್ಲು. ಅನಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಆಗ್ಲೇ ರೂಮಲ್ಲಿ ಅರ್ಧಕ್ಕೆ ನಿಲ್ಲಿಸಿದ್ದನ್ನ ಪೂರ್ತಿ ಮಾಡ್ಬೇಕಾ? ನಿನಗೆ ಗೊತ್ತಾ, ಆಗ್ಲೇ ನೀನು ಸೂರ್ಯ ಪ್ಲೀಸ್ ಏನ್ ಮಾಡಬೇಡಿ ಅಂತ ಅಂದಾಗ ನಿನಗೆ ಗೊತ್ತಿಲ್ಲದೆ ನನ್ನ ಹೆಸರು ಕರೆದೆ ಎಂದು ಮೆತ್ತೆಗೆ ಹೇಳಿ ತುಂಟ ನಗೆಯೊಂದನ್ನ ನಕ್ಕ. ಮಧುವಿನ ಮುಖವೆಲ್ಲ ಕೆಂಪಾಯಿತು. ನೋಡ್ರಿ, ಇದಕ್ಕೆ ನಾನು ಹೆಲ್ಪ್ ಮಾಡೋಕ್ ಹೋಗ್ತೀನಿ ಎಂದಿದ್ದು. ಸರಿ ಸರಿ, ಯಾಕೋ ನಿನ್ ಕೆನ್ನೆ ಎಲ್ಲ ಕೆಂಪಾಗಿದೆ, ಸ್ವಲ್ಪ ಸುಧಾರಿಸ್ಕೊಂಡು ಬಾ, ನಾನು ಮೇಲ್ ರೂಮಲ್ಲಿರ್ತೀನಿ ಎಂದು ಅಲ್ಲಿ ನಿಲ್ಲದೆ ತನ್ನ ರೂಮ್ಗೆ ಹೊರಟವನನ್ನ ನಾನ್ಯಾಕೆ ಬರಬೇಕು ಅಲ್ಲಿಗೆ, ಬರೋದಿಲ್ಲ ಎಂದಳು. ನಾನು ನಿನಗೆ ಹತ್ರದವನೇ ಅಂತ ತೋರ್ಸೋಕೆ ನೀನು ಬರಲೇಬೇಕು ಎಂದ. ಏನ್ರಿ ಹಂಗಂದ್ರೆ? ಈಗ ಬರ್ತೀಯಾ ಇಲ್ಲ ಎತ್ತಾಕೊಂಡು ಹೋಗ್ಲಾ? ನೀವು ಹೋಗಿರಿ, ನಾನು ಬರ್ತೀನಿ. ಅವನು ತನ್ನ ರೂಮ್ಗೆ ಹೋಗುತ್ತಿದ್ದ ಹಾಗೆಯೇ ಮಧು ಅಡುಗೆ ಮನೆಯತ್ತ ಹೋದಳು. ಯಾಕಮ್ಮ ಮಧು ಇಲ್ಲಿ ಬಂದೆ? ಇನ್ನೇನು ಅಡುಗೆ ಎಲ್ಲ ಆಯ್ತು, ಸಾರಿಗೆ ಒಗ್ಗರಣೆ ಹಾಕೋದು ಒಂದು ಬಾಕಿ. ನಿಮ್ಮ ಹತ್ರ ಸ್ವಲ್ಪ ಮಾತನಾಡಬೇಕಿತ್ತು ಆಂಟಿ. ನನಗೆ ಗೊತ್ತು ಯಾವ ವಿಷಯ ಅಂತ, ತೇಜನ್ ಬಗ್ಗೆ ತಾನೇ? ಹೌದು ಆಂಟಿ. ಸರಿ, ಏನು ಹೇಳು? ಅವರು ತಮ್ಮ ಜೀವನದಲ್ಲಿ ನಡೆದಿದ್ದೆಲ್ಲ ಹೇಳಿದರು. ಅವ್ರ ತಾಯಿ ಬಗ್ಗೆ ನಿಮ್ಮ ಬಗ್ಗೆ ಹೇಳಿ ಆ ಫೋಟೋ ತೋರಿಸಿದ್ರು. ಹೌದು ಮಧು, ಅವನು ಹೇಳಿದ್ದೆಲ್ಲವೂ ಸತ್ಯ. ಅವನು ನನ್ನ ಸ್ವಂತ ಮಗ ಅಲ್ಲ. ನಮ್ಮ ಸ್ವಂತದವರನ್ನೆಲ್ಲ ಕಳೆದುಕೊಂಡ ನಮಗೆ ಗೊತ್ತು ನಾವೆಷ್ಟು ನೋವು ಅನುಭವಿಸಿದೀವಿ ಅಂತ. ಈ ಸಮಯದಲ್ಲಿ ನನಗೆ ಮಗನ ಸ್ಥಾನ ತುಂಬಿದವನು ತೇಜ. ನಾನು ಅವನ ತಾಯಿಯ ಸ್ಥಾನ ತುಂಬಿದೆ. ನಾವಿಬ್ರು ಅಮ್ಮ ಮಗ ಅನ್ನೋದಕ್ಕಿಂತ ಸ್ನೇಹಿತರು ಅನ್ಬೋದು. ಅವನು ನಿನ್ನ ಬಗ್ಗೆ ಎಲ್ಲ ಹೇಳಿದಾನೆ. ನೀನು ಅವನ ಬಗ್ಗೆ ಅದೇನು ಯೋಚನೆ ಮಾಡಿದೆಯೋ ಅವನಿಗೆ ಹೇಳಿಬಿಡು. ಅವನು ಖಂಡಿತ ನಿನ್ನ ಅರ್ಥ ಮಾಡ್ಕೊಳ್ತಾನೆ. ಇನ್ನು ಆ ಫೋಟೋದಲ್ಲಿ ನೋಡಿರೋ ಹುಡುಗಿಗೂ ನಿನಗೂ ಒಂದೇ ಹೋಲಿಕೆ ಇರೋದು 100ಕ್ಕೆ 100 ಸತ್ಯ. ಅದಕ್ಕಾಗಿಯೇ ಅಂದು ತೇಜ ನಿನ್ನ ನನಗೆ ತೋರ್ಸೋಕ್ಕೆ ನಮ್ಮ ಮನೆ ಕರೆದುಕೊಂಡು ಬಂದಿದ್ದು. ಅದು ಹೇಗೆ ಸಾಧ್ಯ ಇಷ್ಟೊಂದು ಹೋಲಿಕೆ ಅಂತ ನಾನು ತುಂಬ ಸಲ ಯೋಚಿಸಿದ್ದೀನಿ. ಮಧು, ನಿಮ್ಮ ಮನೇಲಿ ಈ ಥರ ಘಟನೆ ಏನಾದರೂ ನಡೆದಿದೆಯೇನಮ್ಮ? ಇಲ್ಲವೆಂದು ತಲೆ ಆಡಿಸಿದಳು. ಮಧು, ಸ್ವಲ್ಪ ರೂಮಿಗೆ ಬರ್ತೀಯಾ ಪ್ಲೀಸ್? ಜೋರಾಗಿ ಕೂಗಿದ ಸೂರ್ಯ. ಅಬ್ಬಬ್ಬಾ, ಇವ್ರ ಬಾಯಲ್ಲಿ ಪ್ಲೀಸ್ ಅನ್ನೋ ಶಬ್ದ. ಅವರಮ್ಮ ಇದ್ದಾರೆ ಅಂತ ಎಷ್ಟೊಂದು ಡೌ ಮಾಡ್ತಾರೆ. ರೂಮ್ಗೆ ಹೋದ್ರೆ ಇನ್ನೂ ಅದೆಷ್ಟು ಕಾಟ ಕೊಡ್ತಾರೋ ಏನೋ. ದೇವ್ರೇ, ಏನಪ್ಪ ಮಾಡ್ಲಿ ಎಂದುಕೊಳ್ಳುತ್ತಿದ್ದಳು. ಮಧು, ಹೋಗಮ್ಮ, ಅದೇನಕ್ಕೆ ಕರಿತಾ ಇದ್ದಾನೋ ಏನೋ. ಇವರಿಗೆ ಅವ್ರ ಮಗನ ಮೇಲೆ ಎಷ್ಟು ನಂಬಿಕೆ ಅಂದುಕೊಳ್ಳುತ್ತಾ ವಿಧಿ ಇಲ್ಲದೆ ಅವನ ರೂಮ್ಗೆ ಹೊರಟಳು. ಬೊಂಬೆ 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 ನಿನ್ನ ಮುದ್ದಾಡಬೇಕು ನರಗೊಂಬೆ ಎಂದು ಹಾಡು ಗುನುಗುತ್ತಾ ಮೊಬೈಲ್ ನೋಡುತ್ತಾ ಕುಳಿತವನನ್ನ ಕಂಡು ಆ ಹಾಡು ಕೇಳಿದ ತಕ್ಷಣ, ರೀ ಏನ್ರಿ ಅದು ಹಾಡು ಎನ್ನುತ್ತಲೇ ಒಳಗೆ ಬಂದಳು. ಯಾಕೆ ಮುದ್ದು ಕೇಳಿಸ್ಲಿಲ್ವಾ, ಇನ್ನೊಂದ್ಸರಿ ಹಾಡ್ಲಾ ಎಂದು ಮತ್ತೆ ಹಾಡಲು ಶುರು ಮಾಡಿದ. ಛೀ, ಇದೇನಿದು ಮುದ್ದುಗಿದ್ದು ಅನ್ಕೊಂಡು, ನಾನು ಮಧು, ಹಾಗೆಲ್ಲ ಕರಿಬೇಡಿ ನನ್ನ ಇನ್ನೊಮ್ಮೆ ಎಂದಳು. ನಾನು ಇನ್ಮೇಲೆ ಹಾಗೆ ಕರೆಯೋದು ನಿನ್ನ, ಬಾ ಇಲ್ಲಿ ಕೂತ್ಕೋ, ನನ್ನ ಲವರ್ನ ತೋರಿಸ್ತೀನಿ. ಏನು ಲವರಾ? ಬಾ ಇಲ್ಲಿ, ಎಷ್ಟು ಮುದ್ದಾಗಿದ್ದಾಳೆ, ಹೊಸದಾಗಿ ಕಾಲೇಜ್ಗೆ ಜಾಯ್ನ್ ಆಗಿದ್ದಾಳೆ ನೋಡು ಬಾ.
ಮಧುಗೆ ತಾನಿಲ್ಲಿರುವಾಗ ಸೂರ್ಯ ಬೇರೆ ಹುಡುಗಿ ಬಗ್ಗೆ ಮಾತನಾಡಿದ್ದು ಕೇಳಿ ಹೊಟ್ಟೆ ಕಲಸಿದಂತಾಯಿತು. ಯಾವಾಗಲೂ ಸೂರ್ಯನ ಬಗ್ಗೆ ಮಾತನಾಡುತ್ತಿದ್ದ ಪ್ರಿಯಾಂಕ ನೆನಪಿಗೆ ಬಂದಳು. ಅವಳೇ ಇರಬಹುದಾ ಎಂದು ಕೋಪ ಬಂದು, ಒಂದು ಹುಡುಗಿನ ಪ್ರೀತಿಸಿ ನನ್ನ ಹಿಂದೆ ಹೆಂಡ್ತಿ ಹೆಂಡ್ತಿ ಅನ್ಕೊಂಡು ಸುತ್ತೋಕೆ ನಾಚಿಕೆ ಆಗಲ್ವಾ ನಿಮಗೆ ಕೇಳಿದಳು. ಅವಳು ಲವರ್, ನೀನು ಹೆಂಡ್ತಿ, ಎರಡು ಬೇರೆ ಬೇರೆ ಕಾನ್ಸೆಪ್ಟ್ ಕಣೆ ಪೆದ್ದಿ ಎಂದ. ಅದ್ಯಾವಳು ತೋರಿಸಿ, ನಾಳೆ ಕಾಲೇಜ್ನಲ್ಲಿ ಸಿಕ್ಕಾಗ ಹೇಳ್ತೀನಿ ಎಂದುಕೊಂಡು ಫೋನ್ ಕಸಿದುಕೊಂಡಳು. ಅವನು ಅವಳಿಂದ ಕಿತ್ತುಕೊಳ್ಳಲು ಹೋಗಿ ಫೋನ್ ಹಿಡಿದು ಎಳೆದಾಗ ಗಟ್ಟಿಯಾಗಿ ಫೋನ್ ಹಿಡಿದುಕೊಂಡಿರುವ ಮಧು ಅವನ ಎಳೆತಕ್ಕೆ ಮೇಲೆ ಬಿದ್ದು ಬಿಟ್ಟಳು. ಆಗ್ಲೇ ಕೆಳಗೆ ರೂಮಲ್ಲಿ ಅರ್ಧಕ್ಕೆ ನಿಂತಿದ್ದ ಕೆಲಸ ತಂತಾನೆ ಪೂರ್ತಿಯಾಗಿತ್ತು. ಇಬ್ಬರೂ ಅದನ್ನು ನಿರೀಕ್ಷಿಸಿರಲಿಲ್ಲ. ಮೊದಲು ಸೂರ್ಯನೇ ಸಾವರಿಸಿಕೊಂಡು ಅವಳನ್ನ ಪಕ್ಕಕ್ಕೆ ಸರಿಸಿ ಅಲ್ಲೇ ತುಂಬಿಟ್ಟ ಬಾಟಲ್ ನೀರನ್ನು ಒಂದೇ ಸಾರಿಗೆ ಖಾಲಿ ಮಾಡಿ, ಲೇ ಏನೇ ನೀನು ಇಷ್ಟೊಂದು ಫಾಸ್ಟ್ ಇದೆಯಾ, ಯಪ್ಪಾ ಚೀ ಗಲೀಜ್ ಹುಡುಗಿ ಎಂದು ತನ್ನ ತುಟಿ ಒರೆಸಿಕೊಂಡ. ಮಧುವಿನಿಂದ ಯಾವ ಮಾತುಗಳು ಬರಲಿಲ್ಲ. ಬದಲಾಗಿ ಕಣ್ಣು ತುಂಬಿ ಬಂದಿತ್ತು. ಅದನ್ನು ಗಮನಿಸಿದ ಸೂರ್ಯ ಅವಳನ್ನು ಇನ್ನಷ್ಟು ಹತ್ತಿರ ಎಳೆದುಕೊಂಡು ಬೊಗಸೆಯಲ್ಲಿ ಅವಳ ಮುಖವಿಡಿದು, ಸಾರಿ ಕಣೆ ಮಧು, ಇಬ್ಬರಿಗೂ ಗೊತ್ತು ಇದು ಬೇಕಂತಲೇ ಆಗಿದ್ದಲ್ಲ, ಅಕಸ್ಮಾತ್ ಆಗಿದ್ದು ಅಂತ. ಯಾಕೆ ಈ ಅಳು? ನಿಜ ಹೇಳು, ನಿನಗೆ ನನ್ನ ಬಗ್ಗೆ ಯಾವ ಭಾವನೆಗಳು ಇಲ್ವಾ? ಇಲ್ಲ ಇಲ್ಲ ಇಲ್ಲ. ಯಾಕೆ ಮಧು, ನಿನಗೆ ನಾನು ಯಾಕೆ ಇಷ್ಟ ಇಲ್ಲ? ಅಥವಾ ನೀನು ಯಾರನ್ನಾದರೂ ಇಷ್ಟಪಡ್ತಾ ಇದೆಯಾ? ಅವನ ಕೈ ಕಿತ್ತೆಸೆದಳು. ನಾನು ಯಾರನ್ನೂ ಇಷ್ಟಪಡ್ತಿಲ್ಲ. ನನಗೆ ಈ ವಯಸ್ಸಿಗೆ ಪ್ರೀತಿ ಅಂತೆಲ್ಲ ಹೇಳ್ಕೊಂಡು ನನ್ನ ಭವಿಷ್ಯ ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಬೇಕಿದ್ರೆ ಇಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿರೋಣ. ಆದರೆ ನನಗೆ ಈ ಪ್ರೀತಿ ಮದುವೆ ಅನ್ನೋ ವಿಷಯದಲ್ಲಿ ಮನೆಯವರ ನಿರ್ಧಾರವೇ ಕೊನೆ. Madhu, I respect your decision. ಆದರೆ ನಾನು ನಿನ್ನ ಮನಸಾರೆ ಪ್ರೀತಿಸ್ತೀನಿ ಮಧು. ಅದಕ್ಕೆ ನಿನ್ನ ಜೊತೆ ಫ್ರೆಂಡ್ ಆಗಿ ಆಮೇಲೆ ಅದಕ್ಕೆ ಪ್ರೀತಿ ಬಣ್ಣ ಬಳಿಯೋಕೆ ಇಷ್ಟ ಇಲ್ಲ. ಆ್ಯಂಡ್ ನಿನಗೂ ಗೊತ್ತಿರುತ್ತೆ ಫ್ರೆಂಡ್ಶಿಪ್ಗೂ ಲವ್ಗೂ ತುಂಬಾ ವ್ಯತ್ಯಾಸವಿದೆ ಅಂತ. ಯಾಕೆಂದರೆ ನಿನಗೂ ಆಕರ್ಷ ಅನ್ನೋ ಸ್ನೇಹಿತ ಇದ್ದಾನೆ. ನನ್ನ ಪ್ರಯತ್ನ ನಾನು ಮಾಡ್ತೀನಿ, ನಿನ್ನ ಕಂಟ್ರೋಲ್ನಲ್ಲಿ ನೀನಿರು. ಆದರೆ ಒಂದಂತೂ ನಿಜ, ನನ್ನಿಂದ ನಿನ್ನ ಸ್ಟಡೀಸ್ ಹಾಳಾಗೋದಿಲ್ಲ, I promise you. ನಿನಗೆ ಯಾವುದೇ ಡೌಟ್ಸ್ ಇದ್ರೂ ನನ್ನ ಕೇಳು, ನಾನು ಹೇಳ್ಕೊಡ್ತೀನಿ. ನಾಳೆಯಿಂದ ನಾನು ನಿನ್ನ ಜೊತೆ ನಾನಾಗಿಯೇ ಬಂದು ಮಾತನಾಡಲ್ಲ, ತರಲೆ ಮಾಡಲ್ಲ. ಇಷ್ಟು ದಿನ ಹೇಗಿದ್ನೋ ಹಾಗೇ ಇರ್ತೀನಿ. ಆದರೆ ಅಪ್ಪಿತಪ್ಪಿ ಒಂಟಿಯಾಗಿ ಸಿಕ್ಕಿದ್ಯೋ ಅದಕ್ಕೆ ಜವಾಬ್ದಾರಿ ನಾನಲ್ಲ. ಸೊ ಬಿ ಕೇರ್ಫುಲ್. ಆಮೇಲೆ ನನ್ನನ್ನು ಬಯೋ ಹಾಗಿಲ್ಲ, ಈಗಲೇ ಹೇಳಿದ್ದೀನಿ ಎಂದು ಕಣ್ಣು ಹೊಡೆದು, ಏನು ಚಾಲೆಂಜ್ ಹಾಕ್ತಿದ್ದೀರಾ ಪ್ರೀತಿಲಿ ಬೀಳಿಸ್ತೀನಿ ಅಂತ? ಹಾಗಲ್ಲ ಮಧು, ಚಾಲೆಂಜ್ ಎದುರಾಳಿಗಳ ಜೊತೆ ಹಾಕಬೇಕು. ಆದರೆ ನೀನು ಎದುರಾಳಿ ಹೇಗೆ ಆಗ್ತೀಯಾ? ನೀನು ನನ್ನ ಹೆಂಡತಿ ಅಲ್ವಾ ಎಂದ. ನಿಮಗೆ ಎಷ್ಟು ಹೇಳಿದ್ರು ಅಷ್ಟೇ ಸೂರ್ಯ, ನೀವು ಬದಲಾಗೋದಿಲ್ಲ. ಬದಲಾಗ್ತಿರೋದು ನೀನು. ನೋಡು, ಮತ್ತೊಮ್ಮೆ ಸೂರ್ಯ ಅಂದೆ. ನಿನ್ನ ಬಾಯಿಂದ ಬಂದ ಮಾತಿಗೂ ನಿನ್ನ ಕಣ್ಣಲ್ಲಿದ್ದ ಭಾವನೆಗೂ ಸಂಬಂಧವೇ ಇಲ್ಲ. ಹೌದು, ಒಂದಿನ ನಮ್ಮ ಕಾಲೇಜ್ ರಂಗಣ್ಣನ ಹತ್ರ ನನ್ನ ಬಗ್ಗೆ ವಿಚಾರಿಸ್ತಿದ್ಯಂತೆ. ಸಿಕ್ಕಿಬಿದ್ದಳು. ನಿನ್ನ ಮನೆಯವರಿಗೋಸ್ಕರ ಅಥವಾ ನಿನ್ನ ಸ್ಟಡೀಸ್ಗೋಸ್ಕರ ಯಾವುದೇ ಕಾರಣಕ್ಕೂ ನಿನಗೆ ನನ್ನ ಮೇಲೆ ಪ್ರೀತಿ ಆಗಿರೋದು ಒಪ್ಕೊಳ್ತಿಲ್ಲ ನೀನು ಅಷ್ಟೇ ಎಂದ.
ಸಾಕು ನಡೀರಿ, ಕೆಳಗೆ ಹೋಗೋಣ. ಇರಿ ಮೇಡಮ್, ಬಂದ ವಿಷಯನೇ ಮರ್ತೋದ್ರೆ ಹೇಗೆ? ನೋಡು ನನ್ನ ಲವರ್ ಫೋಟೋ ಎಂದು ಮೊಬೈಲ್ ಹಿಡಿದನು. ಮಧು ಹುಬ್ಬೇರಿಸಿ, ಅರೆ ಇದು ಅವತ್ತು ನಾನು ಫಂಕ್ಷನಲ್ಲಿ ಹಾಡಿದ್ದು ಅಲ್ವಾ? ವಿಡಿಯೋ ಬೇರೆ ಇದೆ. ಅರೆ ಇದು ನಾನು ನಿಮ್ಮ ಮನೇಲಿ ಊಟ ಮಾಡುವಾಗ ತೆಗೆದಿದ್ದು, ಇದು ಸಸಿ ನೆಡುವಾಗ, ಮತ್ತೊಂದು ಚಾಮುಂಡಿ ಬೆಟ್ಟದಲ್ಲಿ. ರೀ, ಈ ಸೆಲ್ಫಿಗಳೆಲ್ಲ ಯಾವಾಗ ತೆಗೆದ್ರಿ? ನಾನು ನಿಮ್ಮ ಜೊತೆನೇ ಇದ್ದೆ ತಾನೇ? ನಿನಗೆ ಅಷ್ಟು ಜ್ಞಾನ ಇರಲಿಲ್ಲ ನಾನು ತೆಗೆಯುವಾಗ, ಹೆಂಗೆ ನಾನು ಇದನ್ನೆಲ್ಲ ನಿನಗೆ ಕಳಿಸ್ಬೇಕು ಅಂದ್ಕೊಂಡೆ, ಆದರೆ ನಿನಗಿಷ್ಟ ಆಗಲ್ಲ ಅಂತ ಸುಮ್ಮನಾದೆ ಎಂದ. ಓ, ಈಗ ತಮಗೆ ನನ್ನ ಫೋನ್ ನಂಬರ್ ಬೇಕಾ? ಯಾವನಿಗೆ ಬೇಕು ಹೋಗೇಲೆ, ನನ್ನ ಹತ್ರ ಈಗ ಆಲ್ರೆಡಿ ಇದೆ. ಹೆಂಗ್ರಿ ಸಿಕ್ತು? ಆ ನಿನ್ನ ಫ್ರೆಂಡ್ ಆಕರ್ಷ್ಗೆ ಅವನ ಪ್ರೀತಿ ನಂಬರ್ ಹೆಂಗೆ ಸಿಕ್ತೋ ಹಾಗೆ. ಅಂದರೆ ನಿಮ್ಗೆ ಅದೆಲ್ಲ ಗೊತ್ತಾ? ಏನು ಅವತ್ತು ಪಾರ್ಕ್ನಲ್ಲಿ ಎಲ್ಲರೂ ಸೇರಿ ನಾನು ಬಕ್ರ ಮಾಡಿದ್ದೀನಿ ಅಂತ ನಕ್ಕಿದ್ದೋ ನಕ್ಕಿದ್ದು, ಈಗ ಗೊತ್ತಾಯ್ತಾ ನಿಜವಾದ ಬಕ್ರ ಯಾರು ಅಂತ? ಸೂರ್ಯ ನಕ್ಕನು. ಮಧು ಸಿಟ್ಟಲ್ಲಿ ಸೂರ್ಯನ ಗುದ್ದೋಕೆ ಹೋದಾಗ, ನೋಡು ಮುದ್ದು, ಸುಮ್ಮನೆ ದೂರ ಇರು, ನಾ ಆಗ್ಲೇ ಹೇಳಿದ್ದೀನಿ ಒಬ್ಳೇ ಬೇರೆ ಇದೆಯಾ, ಈ ಥರ ಎಲ್ಲ ಟೆಂಪ್ಟ್ ಮಾಡಬೇಡ ನನ್ನ. ನಿನ್ನ ನಂಬರ್ ಸಿಕ್ಕಿದೆ ಅಂತ ನಾನೇನು ನಿನಗೆ ಮೆಸೇಜ್ ಮಾಡೋದಾಗ್ಲಿ ಕಾಲ್ ಮಾಡೋದಾಗ್ಲಿ ಮಾಡಲ್ಲ, don't worry ಎಂದಾಗ ನಿರಾಳವಾದಳು ಮಧು. ಆದರೂ ಮಧು, ಒಂದು ವಿಷಯ ಹೇಳಲಾ? ಮತ್ತೇನ್ರಿ ನಿಮ್ಮದು? ಪ್ಲೀಸ್ ಕಣೆ, ಲಾಸ್ಟ್ ಇದು. ಸರಿ, ಏನು ಹೇಳಿ? This is my first kiss. ಅವನಂದ ಮಾತಿಗೆ ಅವಳ ಮೈಯಲ್ಲಿನ ರಕ್ತವೆಲ್ಲ ಮುಖಕ್ಕೆ ನುಗ್ಗಿ ಬಂದು ಮುಖವೆಲ್ಲ ಕೆಂಪೇರಿತು. ನನಗೆ ಗೊತ್ತು ನಿಂದು ಕೂಡ ಮೊದಲೆಂದು ಎಂದ. ಗೊತ್ತಾಯ್ತಲ್ವಾ, ತಗೊಳ್ಳಿ ಎಂದು ಅವನ ಮೊಬೈಲ್ ಅವನ ಕೈನಲ್ಲಿಟ್ಟು ಹೊರಡುವಾಗ ಒಂದು ಫೋಟೋ ಅವಳ ಕಣ್ಣಿಗೆ ಬಿತ್ತು. ಇದು ನನ್ನ ತಾತನ ಫೋಟೋ, ಅಮ್ಮನ ಡೈರಿಯಲ್ಲಿತ್ತು. ಮುಂದುವರಿಯುವುದು. ಕತೆ ಕೇಳ್ತಿರೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ನಿಮ್ಮ ಮನೆ ದೇವ್ರ ಮೇಲೆ ಆಣೆ. ಧನ್ಯವಾದಗಳು. ಖುಷಿ.